ಶಿಕ್ಷಕ ಬಂಧುಗಳೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಮಕಾಲೀನ ಸವಾಲುಗಳ ಸ್ಪಂದನೆಗಾಗಿ ನಿಮ್ಮೊಂದಿಗೆ ನಾವು ಅಂತ ಧ್ಯೇಯವಾಕ್ಯದೊಂದಿಗೆ ಈ ರಾಷ್ಟ್ರದ ಭದ್ರ ಬುನಾದಿಯಾಗಿರುವ ಪ್ರಾಥಮಿಕ ಶಿಕ್ಷಕರ ಸಂಘದ 20-25ರ ಚುನಾವಣೆಯು ನಾಳೆ ಬೆಳಿಗ್ಗೆ 7:30ರಿಂದ ಸಂಜೆ 4 ಗಂಟೆಯವರೆಗೆ ನಡೆಯಲಿದೆ. ನಾನು ವಿ.ಎಂ. ನಾರಾಯಣಸ್ವಾಮಿ, ಅಧ್ಯಕ್ಷ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು, ಇದರ ನೇತೃತ್ವವನ್ನು ವಹಿಸಿ ಸುಮಾರು 2 ವರ್ಷಗಳಿಂದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈಗ ದಕ್ಷಿಣ ವಲಯ 3ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದವನ್ನು ಕೇಳುವುದಕ್ಕೆ ಮತ್ತೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನನ್ನ ಜೊತೆ ಇನ್ನೂ 13 ಜನ ಉಮೇದುವಾರರಿದ್ದಾರೆ. ಅದರಲ್ಲಿ 6 ಸದಸ್ಯರು ನಮ್ಮ ತಂಗಿಯರು, ಮಹಿಳಾ ಅಭ್ಯರ್ಥಿಗಳು. ನನ್ನ ಜೊತೆ ಇನ್ನು 8 ಜನ ನನ್ನ ಸಹೋದರರು ಪುರುಷ ಅಭ್ಯರ್ಥಿಗಳಿದ್ದಾರೆ. ದಯವಿಟ್ಟು ಕ್ರಮ ಸಂಖ್ಯೆ 2 ಅನಸೂಯ, ಕ್ರಮ ಸಂಖ್ಯೆ 6 ರತ್ನಮ್ಮ, ಕ್ರಮ ಸಂಖ್ಯೆ 9 ಶಕೀಲಾ ಡಾರ್ತಿ, ಕ್ರಮ ಸಂಖ್ಯೆ 10 ಶಕುಂತಲಮ್ಮ, ಕ್ರಮ ಸಂಖ್ಯೆ 11 ಶಾಂತಲಕ್ಷ್ಮಿ, ಈ ಸಹೋದರಿಯರನ್ನು ಪುನರಾಯ್ಕೆ ಮಾಡಿ ಸಂಘವನ್ನು ಸದೃಢಗೊಳಿಸಿ ನಮ್ಮ ಕೈ ಬಲಪಡಿಸಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಪುರುಷ ಅಭ್ಯರ್ಥಿಗಳಾಗಿ ಕ್ರಮ ಸಂಖ್ಯೆ 6 ಗೋಪಾಲಪ್ಪ, ಕ್ರಮ ಸಂಖ್ಯೆ 11 ಮುಜಾಹಿದ್ ಪಾಷಾ, ಕ್ರಮ ಸಂಖ್ಯೆ 13 ನಾಗರಾಜು, ಕ್ರಮ ಸಂಖ್ಯೆ 14 ನರಸಿಂಹರಾಜು, ಕ್ರಮ ಸಂಖ್ಯೆ 15 ನಾನು ವಿ.ಎಂ. ನಾರಾಯಣಸ್ವಾಮಿ, ಕ್ರಮ ಸಂಖ್ಯೆ 19 ರಂಗಸ್ವಾಮಿ, ಕ್ರಮ ಸಂಖ್ಯೆ 21 ರುದ್ರೇಶು, ಕ್ರಮ ಸಂಖ್ಯೆ 26 ಶ್ರೀನಿವಾಸಲು ಶೆಟ್ಟಿ, ಕ್ರಮ ಸಂಖ್ಯೆ 27 ವೆಂಕಟೇಶ್ ಕುಲಕರ್ಣಿ. ಈ ಎಲ್ಲ ಅಭ್ಯರ್ಥಿಗಳಿಗೆ ತಮ್ಮೆಲ್ಲರ ಆಶೀರ್ವಾದ ಇರಬೇಕು. ಸುಮಾರು 39 ವರ್ಷಗಳಿಂದ ನಿಮ್ಮ ಸೇವೆ ಸಲ್ಲಿಸಿದ್ದೇನೆ.
ಇನ್ನು ಮುಂದೆಯೂ ಸಹ ತಮ್ಮ ಸೇವಾಕಾಂಕ್ಷಿಯಾಗಿ ಮತಯಾಚನೆ ಮಾಡ್ತಾ ಇದ್ದೇನೆ. ತಮ್ಮ ಮತಭಿಕ್ಷೆಯನ್ನು ನಿಮ್ಮ ಮನೆ ಬಾಗಿಲಿಗೆ ನಾನು ಜೋಗಿಯಾಗಿ ಬಂದಿದ್ದೇನೆ. ನನ್ನ ಜೋಲಿಗೆಗೆ ನನ್ನ ತಂಡದ ಎಲ್ಲ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಅವರಿಗೆ ತಮ್ಮ ಮತದ ದಾನವನ್ನು ಮಾಡಿ ಮತಭಿಕ್ಷೆಯನ್ನು ನೀಡಿ ನಾವು ಮಾಡಿರುವ ಕೆಲಸಕ್ಕೆ ಕೂಲಿಯ ರೂಪದಲ್ಲಿ ತಮ್ಮ ಮತ ನೀಡಿ ನನ್ನ ಎಲ್ಲ 13 ಜನ ಅಭ್ಯರ್ಥಿಗಳು, 6 ಜನ ನನ್ನ ಸಹೋದರಿಯರು, ನನ್ನ ಸಮೇತ ಇನ್ನು 8 ಜನ 9 ಜನ ಪುರುಷ ಅಭ್ಯರ್ಥಿಗಳನ್ನು ನನ್ನ ಜೋಲಿಗೆಗೆ ಹಾಕಬೇಕು ಅಂತ ಅವರ ಫೋಟೋಗಳನ್ನು ಸಹ ನಿಮಗೆ ತೋರಿಸ್ತಾ ತಮ್ಮಲ್ಲಿ ಮತಯಾಚನೆ ಮಾಡ್ತಾ ತಮ್ಮ ಪಾದಾರವಿಂದಗಳಿಗೆ ವಂದಿಸ್ತಾ ತಮ್ಮ ಮತಭಿಕ್ಷೆಯನ್ನು ನಮಗೆ ನೀಡಿ ನಮ್ಮನ್ನು ಜಯಶೀಲರನ್ನಾಗಿ ಮಾಡಬೇಕು ಅಂತ ತಮ್ಮ ಪಾದಾರವಿಂದಗಳಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ತೇನೆ. ನಮಸ್ತೆ.
ದಕ್ಷಿಣ ವಲಯ 3ರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ 20-25ನೇ ಸಾಲಿಗೆ ಚುನಾವಣೆಯು ನಾಳೆ ಬೆಳಿಗ್ಗೆ 7 ಗಂಟೆಯಿಂದ 4 ಗಂಟೆಯವರೆಗೆ ನಡೀತಾ ಇದೆ. ಇದರಲ್ಲಿ 14 ಅಭ್ಯರ್ಥಿಗಳಿದ್ದೇವೆ. 14ರಲ್ಲಿ 5 ಜನ ಮಹಿಳಾ ಅಭ್ಯರ್ಥಿಗಳು. ಅದರಲ್ಲಿ ಕ್ರಮ ಸಂಖ್ಯೆ 2 ಅನಸೂಯ, ಕ್ರಮ ಸಂಖ್ಯೆ 6 ರತ್ನಮ್ಮ, ಕ್ರಮ ಸಂಖ್ಯೆ 9 ಶಕೀಲಾ ಡಾರ್ತಿ, ಕ್ರಮ ಸಂಖ್ಯೆ 10 ಶಕುಂತಲಮ್ಮ, ಕ್ರಮ ಸಂಖ್ಯೆ 11 ಶಾಂತಲಕ್ಷ್ಮಿ. ಈ ಸಹೋದರಿಯರನ್ನು ಪುನರಾಯ್ಕೆ ಮಾಡಿ ಸಂಘವನ್ನು ಸದೃಢಗೊಳಿಸಿ ನಮ್ಮ ಕೈ ಬಲಪಡಿಸಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಅದರಲ್ಲಿ ಎಷ್ಟು ಬೇಕೋ ಅಷ್ಟು.